Hi hello welcome back to my channel. ನಮ್ಮ ಹಿರಿಯರು ಬಳಸಿದಂಥ ಸಾಂಪ್ರದಾಯಿಕ ಮನೆ ಮದ್ದು ಅಳವಿ ಪಾಯಸನ ತೋರಿಸ್ಕೊಡಾಕತ್ತೇನೆ ರೀ. ಬಾಣಂತಿಯರಿಗೆ, ಬೆನ್ನು ನೋವು ಇದ್ದವ್ರಿಗೆ, ಆಮೇಲೆ ಸೊಂಟ ನೋವು ಇದ್ದವ್ರಿಗೆ, ಕೀಲು ನೋವು ಇದ್ದವ್ರಿಗೆ, ಎಲ್ಲ ಸಮಸ್ಯೆಗಳಿಗೂ ಇದೊಂಥರ ರಾಮಬಾಣ ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ವಿಡಿಯೋಸನ್ನು ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮಾಡಿಕೊಂಡು ನನ್ನ ವಿಡಿಯೋಸ್ಗಳನ್ನು ನೋಡಿರಿ ಅಂತ. ಇದಕ್ಕೆ ಅಳವಿ ಬೀಜ ಅಂತ ಹೇಳ್ತೇವೆ. ಇಂಗ್ಲೀಷ್ ಒಳಗೆ ಗಾರ್ಡನ್ ಕ್ರೆಸ್ ಸೀಡ್ಸ್ ಅಂತಲೂ ಕೂಡ ಕರೀತಾರೆ. ಇಲ್ಲಿ ನಾನು ಒಂದು ಕಪ್ ಅಷ್ಟನ್ನು ಅಳವಿಗಳನ್ನ ತೊಗೊಂಡೇನಿ. ಆಮೇಲೆ ಇದಕ್ಕೆ ನೀರು ಹಾಕಿ ಸ್ವಲ್ಪ ವಾಶ್ ಮಾಡ್ದಂಗೆ ಮಾಡಿಕೊಂಡು ಒಂದು ಮೂವತ್ತು ನಿಮಿಷಗಳ ಕಾಲ ಇದನ್ನು ನೆನೆಲಿಕ್ಕೆ ಬಿಟ್ಬಿಡ್ರಿ. ಸ್ವಲ್ಪ ನೀರು ಜಾಸ್ತಿನ ಹಾಕಿ ನೆನೆಲಿಕ್ಕೆ ಕೈ ಬಿಡಬೇಕು ಇದನ್ನು. ಇದು ನೆನೆದಾದ ಮೇಲೆ ಅಳವಿ ಬೀಜಗಳ ಈ ಥರ ಬರ್ತಾವೆ. ಒಂದು ಮೂವತ್ತು ನಿಮಿಷ ನಾವು ನೆನೆ ಇಟ್ಟಿದ್ದ ಅಳವಿಗಳ ಈ ರೀತಿಯಾಗಿ ನೆನೆದಿರ್ತಾವೆ. ಅಳವಿಗಳು ನೆನೆದ ನಂತರ ಒಂದು ಪಾತ್ರೆ ತಗೋರಿ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಈ ಎರಡು ಗ್ಲಾಸ್ ನೀರನ್ನು ಕುದಿ ಬರುವವರೆಗೂ ನಾವು ಕುದಿಸ್ಕೋಬೇಕು. ನಾನಿಲ್ಲೇ ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡೇನಿ. ಬೇಕಂದ್ರೂ ನಾವು ಬೆಲ್ಲನೂ ಯೂಸ್ ಮಾಡ್ಕೋಬೋದು. ನಾ ಸಕ್ಕರೆ ತೊಗೊಂಡು ಅಳವಿ ಪಾಯಸನ ಮಾಡ್ಕೊಳತ್ತೀನಿ. ನೆನೆದ ಅಳವಿಯನ್ನು ಕುದಿ ನೀರಿಗೆ ಹಾಕಿ ಕರೆಕ್ಟಾಗಿ ಇದನ್ನು ಬರೋಬ್ಬರಿ ಕುದಿಸ್ಕೋಬೇಕು. ಈ ಅಳವಿ ಬಾಣಂತಿಯರಿಗೆ, ಆಮೇಲೆ ವಯೋವೃದ್ಧರಿಗೆ, ಕಾಲು ನೋವು, ಕೈ ನೋವು ಮತ್ತು ಬೆನ್ನು ನೋವು ಇದ್ದವ್ರಿಗೆ, ಸೊಂಟ ನೋವು ಇದ್ದವ್ರಿಗೆ, ಎಂಥವ್ರಿಗೆ ಆದ್ರೂ ಇದೊಂದು ಮನೆ ಮದ್ದು ಅಂತಲೇ ಹೇಳ್ಬೋದು. ಸ್ವಲ್ಪ ಹೊತ್ತು ಅಳವಿ ಕುದಿಸ್ಕೊಂಡ್ಮೇಲೆ ಸಕ್ಕರೆನೂ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಕಪ್ನಷ್ಟು ಹಾಲನ್ನು ತೊಗೊಂಡೇನಿ. ಆ ಹಾಲು ಕೂಡ ಅದ್ರಾಗ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊರಿ. ಸಕ್ಕರೆ ಮತ್ತು ಹಾಲು ಎರಡೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಚೆಂದಾಗಿ ಇದನ್ನು ಕುದಿಸ್ಕೋಬೇಕು. ನೀಟಾಗಿ ಕುದಿಸ್ಕೊಂಡ್ಮೇಲೆ ನಮ್ಮ ಒಂದು ಚಮಚದಷ್ಟು ತುಪ್ಪನ ಮತ್ತು ಆ್ಯಡ್ ಮಾಡ್ಕೋಬೇಕು. ತುಪ್ಪ ಹಾಕ್ಕೊಂಡು ಅದು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ನಮ್ಮ ಸಾಂಪ್ರದಾಯಿಕ ಶೈಲಿಯ ಒಂದು ರೆಸಿಪಿ ಅಂತಲೂ ಹೇಳ್ಬೋದು ಇದನ್ನು. ನಮ್ಮ ಹಿರಿಯರೆಲ್ಲ ಕಟ್ಟುನಿಟ್ಟಾಗಿ ಇದನ್ನು ಪಾ ಇದನ್ನು ಪಾಲಿಸ್ತಿದ್ರು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಆಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you so much.